ಊಟಕ್ಕೆ ಪ್ರಿಪರೇಷನ್ ಮಾಡ್ತಾ ಇದ್ದೇವೆ ನೋಡಿ. ಆಂಟಿದೆಲ್ಲ ಬಾಜನ ತಿಕ್ಕುವ ಕೆಲಸ. ಕಡ್ಲೆ ಮನೊಲಿಗೆ ತೆಂಡ್ಲಿ ಮನೊಲಿ, ತೆಂಡ್ಲಿ ಮನೊಲಿ ಹೇಳ್ತಿದ್ದಾರೆ. ನಂಗೆ ಇಲ್ಲಿ ಇದು ಕಸ ತೆಗೆಯುವ ಕೆಲಸ. ಏ, hi friends, welcome back to the channel, welcome back to another vlog. ಇವತ್ತು ನಮ್ಮ ಮನೆಗೆ ಎಂತ ಹೇಳೋದು, ನಮ್ಮದು ಮಂಗಳೂರು ಧರ್ಮ ಪ್ರಾಂತ್ಯದಲ್ಲಿ ವರ್ಷ 2025 ಅಲ್ಲ, ಅದಕ್ಕೆ ಜುಬ್ಲಿ ಇಯರಿಗೆ ಮನೆ ಮನೆಗೆ ಯೇಸು ಕ್ರಿಸ್ತರ ಶಿಲ್ಬೆ ಬರ್ತದೆ. ಸೊ prayer ಎಲ್ಲ ಇರ್ತದೆ. ಸೊ ಅದಕ್ಕೆ ಸ್ವಲ್ಪ ರೆಡಿ ಮಾಡ್ತಿದ್ದೇವೆ ಇವತ್ತು ನಮ್ಮ ಮನೆಗೆ ಬರಲಿಕ್ಕೆ, ಅದಕ್ಕೆ ರೆಡಿ ಮಾಡ್ತೀವಿ ನೋಡಿ. ಆಂಟಿ ಅಂಕಲ್ ಎಲ್ಲ ಬಂದಿದ್ದಾರೆ, ಇವರ ಬರ್ಡೇ. ಸೊ ನಮ್ಮ ಚಾನೆಲ್ ಪರವಾಗಿ ಅವರಿಗೆ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡೋ. ನೋಡಿ, ಅಂಕಲ್ ಕೂಡ ಬಂದಿದ್ದಾರೆ.
Thank you.
ನಮ್ದು ಪ್ರಿಪರೇಷನ್ ಎಲ್ಲ ಆಗ್ತಾ ಉಂಟು, ತೋರಿಸ್ತೇನೆ ಪ್ರಿಪರೇಷನ್. ಇಲ್ಲಿ ನೋಡಿ, ಚಾ ಕುಡಿತಿದ್ದಾರೆ ಶಲ್ಲು ಅವರು, ಕೆಲಸ ಮಾಡಿ ಅವರಿಗೆ ಸುಸ್ತಾಗಿದೆ. ಇಲ್ಲಿ ಈವ್ನಿಂಗ್ ಟೀ ಜೊತೆ ಸ್ನ್ಯಾಕ್ಸ್ ಇವತ್ತು ತುಂಬ ವೆರೈಟಿ ಉಂಟು. ಸಮೋಸ, ಇದೆಂತದ ಪೋಡಿ ಆಯ್ತಾ, I think ಗೆಣಸು ಪೋಡಿ, ನೀರುಳ್ಳಿ ಬಜೆ, ಅದರ ಜೊತೆಗೆ ಪಂದು ಪೋಡಿ, ಇಲ್ಲಿ ಟೀ, ಅದರ ಜೊತೆಗೆ ನೋಡಿ ಇದು ಒಂದು ಮಲ್ಲಿಗೆದು ಹಾರ ನಾನು ರೆಡಿ ಮಾಡಿದ್ದೆ. ಅಲ್ಲಿ ಒಂದು ಗುಲಾಬಿ ಹಾಕಿ ಅದಕ್ಕೊಂದು ಇದು ಶಿಲೆಬೆಗೆ ಹಾಕಲಿಕ್ಕೆ ಮೇಲೆ, ಮತ್ತೆ ಇಲ್ಲಿ ಗುಲಾಬಿ ಇದು ಫ್ಲವರ್ಸ್ ಎಲ್ಲ ಉಂಟು. ಮತ್ತೆ ನೋಡಿ ನಮ್ಮ ಹಾಲ್ ಇವತ್ತು ಹೀಗೆ. ಇಲ್ಲಿ ಶಿಲುಬೆ ಇಡಲಿಕ್ಕೆ ರೆಡಿ ಮಾಡಿದ್ದೇವೆ. ಇಲ್ಲಿ ಶಲ್ಲು ಅವರು ಇದು ಸೆಟ್ ಮಾಡಿದೆಲ್ಲ, ಶಲ್ಲು ಅವ್ರದ್ದು ಫುಲ್ ಸೆಟ್ಟಿಂಗ್. ಇದು ಸ್ಯಾಟಿನ್ ಮೆಟೀರಿಯಲ್, ಲೇಸ್ ಮೆಟೀರಿಯಲ್ ಹಾಕಿ ನೋಡಿ.
ಮೆಲ್ವಿರ ನಂದು ಕಾಂಟ್ರಿಬ್ಯೂಷನ್.
ನಂದು ಕಾಂಟ್ರಿಬ್ಯೂಷನ್, ನಾನು ಇದೆಲ್ಲ ಬೋ ಎಲ್ಲ ಮಾಡಿಕೊಟ್ಟದ್ದು, ಮತ್ತೆ ಅಲ್ಲಿ ಅಲ್ಲಿ ಸ್ವಲ್ಪ ಪಿನ್ನೆಲ್ಲ ಚುಚ್ಚಿದ್ದು ನಾನು. ಸೊ ನೋಡಿ ಹೀಗೆ ಕಾಣ್ತಾ ಉಂಟು ನೋಡಿ. ಈಗ ಆಯಿತು ಆಲ್ಮೋಸ್ಟ್ ಕೆಲಸ. ಟೀ ಎಲ್ಲ ಕುಡಿದು ಫ್ರೆಶನ್ ಅಪ್ ಆಗಿ ಮತ್ತೆ 7 ಗಂಟೆಗೆ ಎಲ್ಲರೂ ಬರ್ತಾರೆ. ಸೊ ವ್ಲಾಗನ್ನು ಕಂಟಿನ್ಯೂ ಮಾಡುವ ಆಯಿತಾ. ಈಗ ಊಟಕ್ಕೆ ಪ್ರಿಪರೇಷನ್ ಮಾಡ್ತಾ ಇದ್ದೇವೆ ನೋಡಿ. ಅಂಕಲ್ ಇಲ್ಲಿ ಇಡ್ಲಿಯನ್ನು ಸೆಟ್ ಮಾಡ್ತಿದ್ದಾರೆ. ಒಳ್ಳೇದುಂಟಾ?
ಒಳ್ಳೆ ಉಂಟು, ಸೂಪರ್ ಉಂಟು.
ಇವರೆಲ್ಲ ಟೇಸ್ಟ್ ನೋಡಿ ಹೇಳಲಿಕ್ಕೆ ಯಾವುದು ಹೇಗುಂಟು, ಪರ್ಫೆಕ್ಟ್ ಉಂಟಾ ಇಲ್ವಾ ಅಂತ. ಮತ್ತೆ ಇಲ್ಲಿ ಆಂಟಿ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ತಿದ್ದಾರೆ. ಅದೆಂತ ಆಂಟಿ? ಇವರು ಕಡಲೆ ಮನೋಲಿಗೆ ತೆಂಡ್ಲಿ ಮನೋಲಿ, ತೆಂಡ್ಲಿ ಮನೋಲಿ ಹೇಳ್ತಿದ್ದಾರೆ. ನಾ ಆಂಟಿ ತೇಪುರ ತುಕ ಉಡ ಸುರ್ತ ಪಳೆ. ಈಗ ನೋಡಿ ಆಂಟಿ ಆಗಿ ಹೇಳಿದ್ರು, ಒಂದು 5 ವರ್ಷ ಬಿಟ್ಟು ನನ್ನ ಈ video ನೋಡಿದ್ದೆ, ಅವ್ರು ನೆಗಡುದಿಲ್ಲ ಅಲ್ವಾ ಹೇಳಿ. ಅಯ್ಯೋ ನಾನು ಈಗೆಲ್ಲ ಮಾತಾಡಿದ್ನಾ ಅಂತ. ಕಡಲೆ ಮನೋಲಿ ಸೊ ನಾವು ಫ್ರೆಶನ್ ಅಪ್ ಆಗಿ ಎಲ್ಲರೂ ರೆಡಿ ಆದ್ವಿ. ಸೊ ಹೇಗೆ ಡೆಕ್ಕೋ ಅಂತ ಅಲ್ಲ, ಸೆಟಪ್ ಮಾಡಿದ ಅಂತ ತೋರಿಸ್ತೇನೆ ಆಯಿತಾ. ಇದು ನಮ್ಮ ಅಲ್ತಾರ್. ಇದೆಲ್ಲ ಇದರ ಐಡಿಯಾ, ಇದೆಲ್ಲ ಮಾಡಲಿಕ್ಕೆ ಎಲ್ಲ ಐಡಿಯಾ ಶಲ್ಲು ಅವರದ್ದು ಆಯಿತಾ ಅಲ್ತಾರ್. ಮತ್ತು ಇಲ್ಲಿ ಹೀಗೆ. ಸೊ ಹೇಗಾಗಿದೆ ಅಂತ ತಿಳಿಸಿ. ಅಲ್ಲಿ ಮಿನಿಚರ್ ಹಾಕಿದ್ದೇವೆ, ಬೋ ಹಾಕಿದ್ದೇವೆ ನೋಡಿ. ಪ್ರಿಪರೇಷನ್
ಪ್ರಿಪರೇಷನ್ ಆಯ್ತು, ಯಾವುದು ಫ್ಲಾಪ್ ಆಗದಿದ್ರೆ ಸಾಕು.
ಇನ್ಸ್ಪೆಕ್ಟರ್ ಬಂದರು, ಇಲ್ಲಿ ಒಬ್ಬರು ಇನ್ಸ್ಪೆಕ್ಟರ್. ಎಲ್ಲ ಆಯ್ತಾ ನೋಡಲಿಕ್ಕೆ? ರೆಡಿಯಾ?
ಎಸ್, ಆಲ್ ಸೆಟ್. ಮಳೆ ನಿಂತ್ರೆ ಸಾಕು.
ಜೋರು ಮಳೆ ಆಯ್ತಾ ನೋಡಿ, ಜೋರು ಮಳೆ ಬರ್ತಾ ಉಂಟು ಹೊರಗಡೆ. ಹೋ ಆಂಟಿ ರೆಡಿ?
ಅವನಿದು ಮ್ಯಾಚಿಂಗ್.
ನಾವೊಂಥರ ಮ್ಯಾಚ್ ಕುರ್ತಾ ಉಂಟಲ್ಲ ಇದು, ಲಾಸ್ಟ್ video ಹಾಕಿದ್ದಲ್ಲ, ಮ್ಯಾಕ್ಸಿಂದ ತಂದದ್ದು. ಜಸ್ಟ್ ಫಾರ್ ರುಪೀಸ್ 200, 200. ಅದಾದಮೇಲೆ I think 2 ದಿನ ಬಿಟ್ಟು ಆಂಟಿ ಹೋಗಿದ್ರಲ್ಲ ಅಲ್ಲಿಗೆ, ಅವರಿಗೆ ಸಿಗಲಿಲ್ಲ, ಅಲ್ಲಿ ಖಾಲಿ ಆಗಿತ್ತಂತೆ, ಖಾಲಿ ಆಗಿತ್ತು ಕುರ್ತಾ ಎಲ್ಲ.
ನನಗೆ ಸಿಕ್ಲಿಲ್ಲ. ಖಾಲಿ ಆಗಿತ್ತು.
ಮತ್ತೆ ಅವರು 200 300ಗೆ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಕುರ್ತಾವನ್ನು ಸೇಲ್ ಮಾಡಿದ್ರೆ ಉಳಿತದ ಹೇಳಿ? ಏನೇ ಇರಲಿ ಸೂಪರ್ ಇತ್ತು ಕಲೆಕ್ಷನ್ ಮಾತ್ರ. ನೆಕ್ಸ್ಟ್ ಟೈಮ್ ಹೋಗುವ ಒಟ್ಟಿಗೆ, ಸೇಲ್ ಇದ್ರೆ ಹೋಗುದೆ. ಗರ್ಭದಲ್ಲಿ ನನಗೆ ಜ್ಞಾನ ಬುದ್ಧಿಯ ಜೇಸು ಮೋಜೆ ತೈರಾವ್ ಜೇಸು ಮೋಜೆ. ಅಂಗಡಿ ಕಡಿ
ಆಯ್ತಲೆ.
ಇಡ್ಲಿ, ಇಡ್ಲಿ ಜೊತೆಗೆ ಚಿಕನ್ ಕರಿ, ಚಿಕನ್ ಕರಿ ಜೊತೆಗೆ ಚಿಕನ್ ಉರುವಲ್, ಅದ್ರ ಜೊತೆಗೆ ಕಡಲೆ ಮನೋಲಿ ರೈಸ್, ದಾಲ್ ಸಲಾದ್, ಪಿಕ್ಕಲ್ ಇದೆ. ಅದಾದ್ಮೇಲೆ ಪಾಯಸ ಇದೆ, ಪಾಯಸ. ಕೆಲವರು ಟೆಂಪೋದಲ್ಲಿ ಹೋಗ್ತಿದ್ದಾರೆ, ಕೆಲವರು ಟೂ ವೀಲರಲ್ಲಿ, ಕೆಲವರು ಕಾರಲ್ಲಿ. ನಂಗಂತೂ ಹಸಿವು ಆಗ್ತಾ ಉಂಟು ಜೋರು. ಚಲ್ಲು ಟೆನ್ಷನ್ ಹೋಯ್ತಾ? ಮುಗೀತಾ?
ಟೆನ್ಷನ್ ಅಲ್ಲ, ಇವರು ನಾನು ಟೆಂಪೋ ಹತ್ತದು ನೋಡುದು.
<laughs> ಆಯ್ತು, prayer ಆಯ್ತು, ಎಲ್ಲರದು ಊಟ ಆಯ್ತು. ಇನ್ನು ನಮ್ಮ ಊಟ ಆಗ್ಲಿಕ್ಕೆ ಬಾಕಿ ಅಲ್ವಾ? ಹೇಗಾಯ್ತೆಲ್ಲ? ಈಚೆ ಬನ್ನಿ, ಈಚೆ ಬನ್ನಿ. ನೀವು ಯಾವಾಗ್ಲೂ ಬರೋದಿಲ್ಲ. ಯಾವಾಗ್ಲೂ ಹೇಳ್ತಾರೆ ಅಮ್ಮನ ಜೊತೆ video ಮಾಡ್ತಾರೆ, ಅತ್ತೆ ಇರುದಿಲ್ಲ ಅಂತ.
ಹೌದು, ನಾನು
ಅವರಿಗೆ ಕ್ಯಾಮರಾ ಮುಂದೆ ಅವ್ರು ಬರುದೇ ಕಷ್ಟದಲ್ಲಿ ನೋಡಿ.
ಅತ್ತೆ ದುಬೈಯಲ್ಲೇ ಇರೋದಲ್ಲ ಹಾಗೆ.
ಅವರೊಂದು ಸ್ಟೇಟ್, ನಾನೊಂದು ಸ್ಟೇಟ್, ಹಾಗೆ ಹಾಗೆ ಅಷ್ಟೇ ಕೆಲಸಕ್ಕೋಸ್ಕರ. ಸೊ ಇವತ್ತಂತೂ ಒಳ್ಳೇದಾಯ್ತು, prayer ಸೂಪರ್ ಆಯ್ತಲ್ಲ, ಖುಷಿ ಆಯ್ತು, ಸಮಾಧಾನ ಆಯ್ತು ನಂಗೆ, ತುಂಬ ರಿಲ್ಯಾಕ್ಸ್ ಫೀಲ್ ಆಯ್ತು. ಊಟ ಕೂಡ ನಾವು ಮಾತ್ರ ಬಾಕಿ, ಮನೆಯವರು ಮಾತ್ರ ಊಟ ಮಾಡಲಿಕ್ಕೆ ಬಾಕಿ. ಎಲ್ಲರೂ ಊಟ ಮಾಡಿ ಎಲ್ಲ ಒಳ್ಳೆ ಒಪಿನಿಯನ್ ಕೊಟ್ಟರು, ಊಟ ಒಳ್ಳೇದಿತ್ತು, ಎಲ್ಲ ಸಿಸ್ಟಮ್ಯಾಟಿಕ್ ಆಗಿತ್ತು ಅಂತ. Thanks ಯಾರಿಗೆ? Thanks ಯಜಮಾನಿಗೆ ಇವತ್ತು.
ನಮಗೆಲ್ಲಪ್ಪ, ನಿಮಗೆಲ್ಲ ಬಂದು ಸುಧಾರಿಸಿದಕ್ಕೆ.
ಹೌದು, ಎಲ್ಲರಿಗೆ. ಸೊ ಹೌದು ಹೌದು, ಎಲ್ಲರೂ ಆಕ್ಟಿವ್ ಇದ್ದಾರೆ, ವೆರಿ ನೈಸ್.
ಎಲ್ಲರಿಗೆ ನಮ್ಮ ಇವರು ಸಹ ಎಲ್ಲರೂ ಬಂದಿದ್ದಾರೆ ಈಚೆ.
ಸೊ ಈಗ ನಾವು ಸ್ವಲ್ಪ
ನಮ್ಮ ವಾರ್ಡಿನವರು ಒಳ್ಳೆಯವರು ಎಲ್ಲರೂ ಸಹ.
ಹೌದಲ್ಲ, ಇತ್ತೆ ರೆಡ್ ರೆಡ್ ಉನ್ಕಾನ
ಹಾಗೆ. ಉನ್ಕ ಉನ್ಕ.
ಅಂಕಲ್, ಉನ್ಕಾನ ಅಂಕಲ್? ನೋಡಿ, ನಮ್ದು ಕ್ಯಾಟ್ರಿಂಗ್ ಸರ್ವಿಸ್ ಆಯ್ತಾ, ನಮ್ದು ಸರ್ವಿಸ್ ಇತ್ತು, ಕ್ಯಾಟ್ರಿಂಗ್ ಸರ್ವಿಸ್.
ಅಬ್ಬಾ,
ನಾನೊಂದು 3 ಐಟಮ್ ಬಡಿಸ್ತಿದ್ದೆ, ಅಂಕಲ್ ಒಂದು 3 ಐಟಮ್ ಬಡಿಸ್ತಿದ್ರು. ಫುಲ್ ನೋಡಿ ಬೆವರು ಹೋಗಿದ್ದಾರೆ ಅವರು. ಹೇಗಾಯ್ತು?
ಒಳ್ಳೆ ಆಯ್ತು.
ಒಳ್ಳೆ ಆಯ್ತಲ್ಲ? ತುಂಬಾ ಜನ ಮೀಟ್ ಆಗಿ, ಕೆಲವರು ಕ್ರೌಡ್ ಇತ್ತು.
ತುಂಬ ಕ್ರೌಡ್ ಇತ್ತು, 60, 75, 70 ತನಕ ಇತ್ತು.
ಹೌದು, ನಮ್ಮ ಎಕ್ಸ್ಪೆಕ್ಟೇಷನ್ 50 ಇತ್ತು, I think 75 crowd ಇತ್ತು.
ಹಾ, ಇತ್ತು ಇತ್ತು.
75 ಜನ ಇದ್ರೆ ಆಯ್ತಾ, ನೈಸ್, ಖುಷಿ ಆಯ್ತು ಅಲ್ವಾ? ಇನ್ನು ಆಂಟಿ ಹತ್ರ ಮಾತಾಡಿಸ್ಬೇಕು, ಅವರು ಬ್ಯುಸಿ ಇದ್ದಾರೆ. ಅವತ್ತು ಇವತ್ತು ಬರ್ಡೇ ಅಲ್ಲ, ಕಾಲ್ ಎಲ್ಲ ಬರ್ತಾ ಉಂಟು, ಮಾತಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಸೊ ಈಗ ನಾವು ಊಟ ಮಾಡ್ತಿದ್ದೇವೆ, ಫೈನಲ್ ಊಟ ಮಾಡ್ತಿದ್ದೇವೆ. ಹೇಗಾಯ್ತು ಶಲ್ಲು? ಶಲ್ಲು ಅವರ ಒಪಿನಿಯನ್ ಕೇಳಲಿಲ್ಲ.
9:30 ಟೆನ್ಷನ್ ಇತ್ತು, ಬಟ್ ಸರಿ.
ತುಸ ಫೋಟೋ ಕಾಟು, ನಮ್ಮ ಮಾವನ video ಮಾಡಲಿಲ್ಲ ಅಂತ ಅವರಿಗೆ ಬೇಜಾರು. ಗಲ್ತಾದೈತೆ. ಹೇಳಿ ಹೇಗಾಯ್ತು?
ಚಿಕನ್ ಉರುವಲಿಗೆ ಡಿಮಾಂಡ್ ಜಾಸ್ತಿ ಇತ್ತ ಅಂತ.
ಚಿಕನ್ ಉರುವಲು ಸರ್ವ್ ಮಾಡಿದ್ ನಾನು.
ಆದ್ರೂ
ಜನ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಇದ್ರು. ಸೊ ಇದ್ದದ್ರಲ್ಲಿ ಅಡ್ಜಸ್ಟ್ ಮಾಡಿ
ಎಕ್ಸ್ಪೆಕ್ಟ್ ಮಾಡಿದ್ದು 45 to 50, maybe 70 ಇದ್ರು.
70 ಇದ್ರು.
ಕತೆಗಳು
ಒಳ್ಳೇದಾಯ್ತಲ್ಲ? ಈಗ ಒಂದು ಊಟ ಆದ್ಮೇಲೆ ಒಂದು ಸರ್ಪ್ರೈಸ್ ಇದೆ.
ಟೆನ್ಷನ್ ಫ್ರೀ.
ಆ ಟೆನ್ಷನ್ ಫ್ರೀ. ಊಟ ಆದ್ಮೇಲೆ ಒಂದು ಆಂಟಿಗೆ ಒಂದು ಸರ್ಪ್ರೈಸ್ ಇದೆ, ಅವರಿಗೆ ಗೊತ್ತಿಲ್ಲ. ಎಲ್ಲಿದ್ದಾರೆ? ಊಟ ಕೂಡ ಮಾಡಲಿಲ್ಲ ಅವರು, ಅವ್ರ ಪ್ಲೇಟ್ ಎಲ್ಲ ಕ್ಲೀನ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಸೊ ಅವರಿಗೊಂದು ಸರ್ಪ್ರೈಸ್ ಕೊಡುವ.
ಎರಡು ಕಡೆ
ಎಸ್, ಹೆಸರು ಸ್ವಲ್ಪ ಮಿಸ್ ಆಗಿದೆ ಶಲ್ಲು ಅಲ್ಲ?
ಪರವಾಗಿಲ್ಲ. Birthday celebration ಬೇಡ ಹೇಳಿ ಒಳಗೋಗಿ ಡ್ರೆಸ್ ಚೇಂಜ್ ಮಾಡಿ ಬಂದ್ರು. ಈಗ ನೋಡಿ, ಈಗ ಅಂಕಲ್ ನೋಡಿ ಅಲ್ಲಿ ಒಟ್ಟಿಗೆ ನಿಲ್ಬೇಕಂತ ಅವರು ಆಗ್ತಿದ್ದಾರೆ. ಸ್ಪೆಷಲ್ ಡೇ ದಿವಸ birthday celebration ಇವತ್ತು. Happy birthday to you, happy birthday to you, to you dear aunty, happy birthday to, may the good God bless you, good God bless you, happy birthday to you. Thank you aunty, thank you.
Thank you, thank you so much.
Hey, God bless you.
ಸೀತಂಗಳು ಬಾರಿ ಬರಿ ಹಾಕಿ.
ಓ, ಇದು ಕೇಕ್ ಆರ್ಡರ್ ಮಾಡಿದ್ದು PK bakery from Seethangoli. Cake first time ಅಲ್ಲಿಂದ ಆರ್ಡರ್ ಮಾಡಿದ್ದು. It's nice ಆಯಿತಾ. ಇದು dry fruits cake half KG ಮತ್ತು 1 kg available ಇದೆ ಅಂತ ಹೇಳಿದರು. ಬೇರೆ option white forest and black forest ಇತ್ತು. ಸೊ ಇದು ಹೊಸತಲ್ಲ, ಟ್ರೈ ಮಾಡುವ ಅಂತ. ಸೂಪರ್ ಆಗಿದೆ, ಜಾಸ್ತಿ ಸ್ವೀಟ್ ಕೂಡ ಇಲ್ಲ and it's nice, very nice. Dry fruits ತುಂಬಾ ಹಾಕಿದ್ದಾರೆ, ಇಷ್ಟ ಆಯ್ತು ಆಯಿತಾ. ನೋಡಿ, ಇವರು ಟೇಬಲ್ ಕ್ಲೀನ್ ಮಾಡ್ತಿದ್ದಾರೆ ಇಲ್ಲಿ. ಒಂದು ಅದರ ನಂತರ ಎಷ್ಟು ಕೆಲಸ ಉಂಟು ಗೊತ್ತಾಗ್ಬೇಕಲ್ಲ, ಕ್ಲೀನ್ ಮಾಡ್ತಿದ್ದಾರೆ. ಶಲ್ಲು ಅವರು ನೋಡಿ, ಶಲ್ಲು ಅವರು ಮತ್ತೆ ಸಂತು ಅವರು ಇಲ್ಲಿ ಎಲ್ಲ ಪ್ಯಾಕಿಂಗ್, ಉಳಿದೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ನಂಗೆ ಇಲ್ಲಿ ಇದು ಕಸ ತೆಗೆಯುವ ಕೆಲಸ, ನಂಗೆಲ್ಲ ಕಸ ತೆಗೆಯುವ ಕೆಲಸ ನೋಡಿ.
ಊಟಕ್ಕೆ ಟೆನ್ಷನ್ ಇಲ್ಲ.
ಹಾ, ಅದಾದ್ಮೇಲೆ ಅಂಕಲ್ ಕೂಡ ಪ್ಯಾಕಿಂಗ್ ಅಲ್ಲಿ ಇದ್ದಾರೆ. ನೆಕ್ಸ್ಟ್ ಕಿಚನಿಗೆ ಹೋಗಿ ಆಂಟಿದೆಲ್ಲ ಬಾಜನ ತಿಕ್ಕುವ ಕೆಲಸ.
ನನಗೆ ಬಾಜನ ತಿಕ್ಲಿಕ್ಕೆ ಹಾಕಿದ್ದಾರೆ.
ಹೌದೌದು, ಅವರಿಗೆ ಬಾಜನ ತಿಕ್ಕುವ.
ಹಾಕಿದಾರಲ್ಲ, ನಾನು ಚಾಯ್ಸ್ ಮಾಡಿದ್ದು ಕೆಲಸ.
ಹೌದು ಹೌದು. ಮತ್ತೆ ಇವರು ಹೆಲ್ಪರ್ ಅವರಿಗೆ, ಇವರು ಚಿಕ್ಕ ಪುಟ್ಟ ಎಲ್ಲ ಕೆಲಸ ಇವರು ಮಾಡೋದು, ಬಾಕಿ ಇದ್ದದ್ದೆಲ್ಲ.
ಹೌದು, ನಾವು ಮಾಡಿದ್ದು ಉಳಿಸಿದೆಲ್ಲ ಅವ್ರು ಮಾಡುದು ಮತ್ತೆ.
ಹಾ, ಇವರಿಗಿಬ್ಬರಿಗೆ ಎಲ್ಲ ಬಿಸಿ ಮಾಡ್ಲಿಕ್ಕೆ ಎಲ್ಲ ಇವರಿಗೆ ಹಾಗೆ ಕೆಲಸ ಆಗ್ತಾ ಉಂಟು.
ನೋಡ್ತೇನೆ ನಾಡ್ದು ತೆಗ್ದು ಹಾಕುವಾಗ.
ಆ ಎಂತ
ನಾಡ್ದು ಇದನ್ನು ತೆಗೆದು ಹಾಕಿ.
ಎಲ್ಲರೂ ಬರುವ ಖುಷಿ ಆಗ್ತದೆ, ಹೋದ್ಮೇಲೆ ಕೆಲಸ ಉಂಟಲ್ಲ ಅದು ಬೇಡ ಬೇಡ ಆಗ್ತದೆ. ಆಯ್ತು, ಈಗ ನಾನು ಇಲ್ಲಿ ಕಸ ರಾಶಿ ಮಾಡಿದ್ದೇನೆ, ತೆಗೆಯುವ, ಇಲ್ಲಾದ್ರೆ ಇನ್ನೊಂದು ಗತಿ ಆಗ್ತದೆ. ಇಲ್ಲಿ ಡಿಪಾರ್ಟ್ಮೆಂಟ್ ಎಲ್ಲ ಎಲ್ಲ ಕೆಲಸ ಮಾಡ್ತಿದ್ದಾರಾ ನಿಮ್ಮ ಡಿಪಾರ್ಟ್ಮೆಂಟ್ ಅವರು, ಪ್ಯಾಕಿಂಗ್ ಅವರು?
ಅಪಾರ್ಟ್ಮೆಂಟ್ ನಾನು ಉಳಿತದೆ ಅಂತ ಅನ್ಕೊಳ್ಳಿಲ್ಲ ಕ್ರೌಡ್ ನೋಡಿ, ಆದ್ರೆ ಉಳೀತು, ಯಾಕೆ ಗೊತ್ತಿಲ್ಲ.
ಹೌದು, ಶಲ್ಲುಗೆ ಬೇರೆಂತ ಉಳ್ದದ್ದು ಖುಷಿಯ ಬೇಜಾರ ಗೊತ್ತಿಲ್ಲ, ಆದ್ರೆ ಪಾಯಸ ಉಳಿದಂತೂ ಭಾರಿ ಖುಷಿ. ಅವರಿಗೆ ಇಷ್ಟ ಸ್ವೀಟ್ಸ್, ಇವರಿಗೆ ಕೂಡ ಇಷ್ಟ, ಇವರಿಗೆ ಕೂಡ ಇಷ್ಟ.
ಹೇಳುದಲ್ಲ.
ಹಾಗೆ ಪಾಯಸ ಉಳಿಯಿತು ಇಷ್ಟು ನಾಳೆಗೆ. Oh, that's it for today. Tired, enjoyed, feeling blessed, mixed feelings. So ಇವತ್ತಿನ video ಇಷ್ಟ ಆದರೆ it like, share and subscribe. ಮತ್ತೆ ಸಿಗೋಣ ಇನ್ನಷ್ಟು ಹೊಸ ಕಂಟೆಂಟ್ಗಳ ಜೊತೆಗೆ. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೇಫ್ ಆಗಿರಿ. ಬಾಯ್ ಬಾಯ್. <laughs> ಇಲ್ಲಿ ಇಲ್ಲಿ ಬಾಯ್.
ಬಾಯ್.
हांव आयलां तुजेशी बापा म्हज्या.
काळीज उगडापूंक तुका भरवसून तुजेशी आयला बापा, आशीर्वाद दी म्हाका. हांव आयलां तुजेशी बापा म्हज्या, काळीज उगडापूंक तुका. भरवसून तुजेशी आयलां बापा, आशीर्वाद दी म्हाका.